ದಂಡಿಗೆ ಮಾಲ ಮಲಗೋನ ಜೋಕುಮಾರ. ದಂಡಿಗೆ ಮಾಲ ಮಲವು ನನ್ನ ಕಮರಾಗ ದುಂಡು ಮಲ್ಲಿಗೆ ಕೊಡರವ್ವ ಜೋಕುಮಾರ.
ಆ ದೇವ್ರದ್ದು.
ಹಸಿನ ಕಮರ ಸಸಿ ನೋಡಲ್ಲಾದಾರ ಮುಸಿಗೆವ್ ಕಾಲ ಮಳೆಗಾಲ.
ನಾವ್ ಒಂದ ಹಾಡಿದ್ ಮಾಡಕ್ಕೆ.
ಮುಸಿಗೆವ್ ಕಾಲ ಮಳೆಗಾಲ ರೈತರ ಹಸರ ಚಾಡ ವಚ್ಚಾರ ಜೋಕುಮಾರ. ಉಗ್ಗಿ ಊರಂಗಡ ಸಬ್ಬಸಿಗೆ ಪಲ್ಲೇವ ಹೆಗ್ಗೆರೆ ಕುಮರ ಉಣ ಬಂದ ಜೋಕುಮಾರ. ಹೆಗ್ಗೆರೆ ಕಮರ ಉಣ ಬಂದ ನಮ್ಮ ದೇವಿ ಕದೀಲಿ ಮಗನ ಕರದಾಳ ಜೋಕುಮಾರ.
ಫೋನ್ ಹಾ.
ಸ್ನೇಹಿತರೆ, ಈಗ ನೀವು ಕೇಳಿದಂಥ ಹಾಡು ಜೋಕುಮಾರನ ಹಾಡು. ಈ ಜೋಕುಮಾರ ಸ್ವಾಮಿ ಆಚರಣೆ ಹಿಂದೆಯೂ ಒಂದು ಕತೆ ಇದೆ. ಈ ಕತೆ ಕುರಿತು ಈ ಭಾಗದ ಮಹಿಳೆಯರು ಹೇಳುವುದು ಹೀಗೆ: ಜೋಕ ಮತ್ತು ಗೌರಿ ಎಂಬ ದಂಪತಿಗೆ ಬಹುಕಾಲ ಮಕ್ಕಳಾಗದೇ ಇರಲು ಅವರು ಶಿವನನ್ನು ಪ್ರಾರ್ಥಿಸುತ್ತಾರೆ. ಆಗ ಶಿವನು ಒಬ್ಬ ಮಗನನ್ನು ಅನುಗ್ರಹಿಸುತ್ತಾನೆ. ಆದರೆ ಆ ಮಗುವಿಗೆ ಶೀಘ್ರ ಬೆಳವಣಿಗೆ ಹಾಗೂ 7 ದಿನಗಳ ಆಯುಷ್ಯು ಇರುತ್ತದೆ. ಹೀಗಿರಬೇಕಾದರೆ ಒಮ್ಮೆ ಮಳೆ ಬೆಳೆ ಹೋಗಿ ಬೆಳೆಗಳೆಲ್ಲ ಒಣಗಿ ಆ ಜನರ ಸಂಕಷ್ಟ ಮುಗಿಲು ಮುಟ್ಟುತ್ತದೆ. ಆಗ ಜೋಕುಮಾರ ಸ್ವಾಮಿ ತನ್ನ ಕುದುರೆಯನ್ನೇರಿ ಹೊಲ ಗದ್ದೆಗಳಲ್ಲಿ ಸಂಚರಿಸತೊಡಗುತ್ತಾನೆ. ಅವನು ತನ್ನ ಮೇಲು ಹೊದಿಕೆಯನ್ನು ಒಮ್ಮೆ ಜೋರಾಗಿ ಬೀಸಿದಾಗ ಆ ಹೊದಿಕೆಯನ್ನು ಬೀಸಿದ ಸೆಳೆತಕ್ಕೆ ಮೋಡಗಳು ಚದುರಿ ಮಳೆ ಬರುತ್ತದೆ. ಯಥೇಚ್ಛವಾಗಿ ಬಿದ್ದ ಮಳೆಯಿಂದ ಬೆಳೆಗಳು ಸಮೃದ್ಧವಾಗಿ ಬೆಳೆಯುತ್ತದೆ. ಬತ್ತಿ ಬರಿದಾಗಿದ್ದ ಕೆರೆಗಳು ತುಂಬಿ ಹರಿಯುತ್ತವೆ. ಇದರಿಂದ ಸಂತೋಷಗೊಂಡ ಜೋಕುಮಾರ ಸ್ವಾಮಿಯು ಹೊಲಗದ್ದೆಗಳಲ್ಲಿ ಸಂಚರಿಸುತ್ತಿದ್ದಾಗ ಸುಂದರಿಯಾದ ಅಗಸರ ಸಮುದಾಯದ ಯುವತಿಯನ್ನು ನೋಡಿ ಇಷ್ಟಪಡುತ್ತಾನೆ. ಇದನ್ನು ಸಹಿಸದ ಆ ಯುವತಿಯ ತಂದೆ ಜೋಕುಮಾರನ ತಲೆಯನ್ನು ಕತ್ತರಿಸಿ ನದಿಗೆ ಎಸೆದು ಬಿಡುತ್ತಾನೆ. ಆ ತಲೆಯು ಒಬ್ಬ ಬೆಸ್ತನಿಗೆ ದೊರಕುತ್ತದೆ. ಆತನು ಅದನ್ನು ಜೋಕುಮಾರನ ತಲೆಯೆಂದು ಗುರುತಿಸುತ್ತಾನೆ. ತಮ್ಮ ಮಳೆ ಬೆಳೆಗಳನ್ನು ರಕ್ಷಿಸಿ ತಮ್ಮ ಬದುಕಿಗೆ ಆಧಾರವಾದ ಜೋಕುಮಾರನ ತಲೆಯನ್ನು ಊರಿಗೆ ತಂದನಂತೆ. ಊರಿನವರೆಲ್ಲರೂ ಸೇರಿ ತಮಗೆ ಮಳೆ ಬೆಳೆ ಸಮೃದ್ಧಿಯನ್ನು ಕರುಣಿಸಿದಂಥ ಜೋಕುಮಾರನ ತಲೆಯನ್ನು ಹೊತ್ತಿ ಊರಿನ ತುಂಬ ಮೆರವಣಿಗೆ ಮಾಡಿ ಮೆರೆಸುತ್ತಾರೆ. ಅಂದಿನಿಂದ ಈ ಒಂದು ಜೋಕುಮಾರನ ಆಚರಣೆ ಬಂದಿತು ಅಂತ ಕೆಲವರು ಹೇಳ್ತಾರೆ ಸ್ನೇಹಿತರೆ. ಇನ್ನು ಈ ಜೋಕುಮಾರನನ್ನು ಅಂಬಿಗ ಜಾತಿಯ ಹೆಣ್ಣು ಮಕ್ಕಳು ಒಂದು ಬುಟ್ಟಿಯಲ್ಲಿ ಜೋಕುಮಾರನ ತಲೆಯನ್ನು ಇಟ್ಟುಕೊಂಡು ಬಾಯಿಗೆ ಸ್ವಲ್ಪ ಬೆಣ್ಣೆಯನ್ನು ಹಚ್ಚಿ ಮನೆ ಮನೆಗೆ ಹೋಗಿ ಜೋಕುಮಾರನ ಹಾಡು ಹೇಳುತ್ತಾ ಕಾಳುಗಳನ್ನು ಬೇಡಿ ಸಂಗ್ರಹಿಸುತ್ತಾರೆ. ಇನ್ನು ನಮ್ಮ ನಮ್ಮ ಮನೆಗಳಿಗೆ ಬಂದಂಥ ಜೋಕುಮಾರನಿಗೆ ಶಕ್ತಿ ಅನುಸಾರ ಗೋಧಿ, ಜ್ವಾಳ, ಎಣ್ಣೆ, ಮೆಣಸಿನಕಾಯಿ, ದಕ್ಷಿಣೆ, ಉಪ್ಪು, ಹಣ್ಣು ಹಾಗೆ ಹೂವುಗಳನ್ನು ಮತ್ತು ತಮ್ಮ ಮನೆಯಲ್ಲಿದ್ದಂಥ ದವಸ ಧಾನ್ಯಗಳನ್ನು ಕೊಟ್ಟು ಜೋಕುಮಾರನಿಗೆ ಶುಭವಾಗಲೆಂದು ಹರಸುತ್ತಾನೆ. ಯಾಕಂತಂದರೆ ಜೋಕುಮಾರನನ್ನು ತಂದಂಥ ಅಂಬಿಗರ ಮಹಿಳೆಯರು ಇವುಗಳನ್ನೆಲ್ಲವನ್ನು ತಗೊಂಡು ಅವರ ಒಂದು ದವಸ ಧಾನ್ಯ ಕೊಟ್ಟಂಥ ಒಂದು ಮರ ಅಥವಾ ಪ್ಲೇಟಿಗೆ ಸ್ವಲ್ಪ ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕಾಡಿಗೆ ಮತ್ತು ಅಂಗಾರವನ್ನು ಕೊಡುತ್ತಾರೆ. ಈ ಕಾಡಿಗೆಯನ್ನು ಹಚ್ಚೋದ್ರಿಂದ ಕರಿ ಹೋಗುತ್ತದೆ ಮತ್ತು ಈ ಅಂಗಾರವನ್ನು ಮನೆಯಲ್ಲಿ ಇಡೋದ್ರಿಂದ ಸಕಲ ಕಷ್ಟಗಳು ನಿವಾರಣೆಯಾಗುತ್ತದೆ ಮತ್ತು ಬೇವಿನ ಸೊಪ್ಪನ್ನು ದವಸ ಧಾನ್ಯಗಳಲ್ಲಿ ಇಡುವುದರಿಂದ ಯಾವುದೇ ರೀತಿಯಾದಂಥ ದವಸ ಧಾನ್ಯಗಳಲ್ಲಿ ಹುಳುಗಳು ಆಗೋದಿಲ್ಲ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಒಂದು ಅಂಬಿಗರ ಮಹಿಳೆಯರು ಏನು ಈ ಒಂದು ಜೋಕುಮಾರನನ್ನು ಬುಟ್ಟಿಯಲ್ಲಿ ಹೊತ್ಕೊಂಡು ಬಂದಾಗ ಅವರು ಅಂಬಲಿಯನ್ನು ಕೊಡ್ತಾರೆ. ಈ ಅಂಬಲಿಯನ್ನು ರೈತರು ತಮ್ಮ ಹೊಲಕ್ಕೆ ಚೆಲ್ಲಿದರೆ ಹೊಲ ಹುಲುಸಾಗಿ ಫಸಲು ಫಲಿಸುತ್ತದೆ ಅನ್ನುವ ನಂಬಿಕೆಯಿಂದ ಅಂಬಲಿಯನ್ನು ಹೊಲ ತುಂಬ ಚರಗದ ರೀತಿಯಲ್ಲಿ ಚೆಲ್ಲುತ್ತಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಜೋಕುಮಾರ ಹುಟ್ಟಲಿ ಲೋಕವೆಲ್ಲ ಬೆಳಗಲಿ, ಆ ತಾಯಿ ಹಾಲು ಕರೆಯಲಿ, ಕಟ್ಟಿದ ಮೊಸರು ಕಡಿಯಲಿ, ನಮ್ಮ ಮನೆ ದೇವರು ಹರಸಲಿ ಅಂತ ಹೀಗೆ ಸಾಮೂಹಿಕವಾಗಿ ಮಹಿಳೆಯರು ಜೋಕುಮಾರನನ್ನು ಕುರಿತು ಜಾನಪದ ಶೈಲಿಯಲ್ಲಿ ಹಾಡನ್ನು ಸಹ ಆಡ್ತಾರೆ ಸ್ನೇಹಿತರೆ. ಜೋಕುಮಾರ ಸ್ವಾಮಿಯನ್ನು ಬುಟ್ಟಿಯಲ್ಲಿ ಮನೆ ಮನೆಗೂ ಹೊತ್ತುಕೊಂಡು ಬಂದಂಥ ಅಂಬಿಗರ ಮಹಿಳೆಯರು ಜೋಕುಮಾರನನ್ನು ಕುರಿತು ಅಡ್ಡಡ್ಡ ಮಳಿ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ ಗೊಡ್ಡುಗಳೆಲ್ಲ ಹೈನಾಗ ಜೋಕುಮಾರ, ಮಡಿವಾಳರ ಕೆರೆ ಹೊಕ್ಕ್ಯಾನ ಜೋಕುಮಾರ, ಮುಡಿ ತುಂಬ ಹೂ ಮುಡಿದಂಥ ಚಲುವಿನ ತನ್ನ ಮಡದಿಯಾಗೆಂದ ಸುಕುಮಾರ, ಇವನ್ಯಾರು ಬೇರೆ ಅಲ್ಲ ಸ್ವಾಮಿ ಜೋಕುಮಾರ ಅಂತ ಈ ರೀತಿಯಾಗಿ ಹಾಡನ್ನು ಹೇಳುತ್ತಾ ಜೋಕುಮಾರನನ್ನು ಹೊತ್ತಂಥ ಮಹಿಳೆಯರು 7 ದಿನಗಳ ಕಾಲ ಜೋಕುಮಾರನನ್ನು ಹೊತ್ತು ಮೆರೆಸುತ್ತಾರೆ. ಏಳನೆಯ ದಿನ
ಜೋಕುಮಾರನನ್ನು ಗಂಗಾ ಮತಸ್ಥರಿಗೆ ನೀಡುತ್ತಾರೆ. ಅವರು ಗಂಗಾ ಮತಸ್ಥರು ಈ ಒಂದು ಜೋಕುಮಾರನಿಗೆ 3 ದಿನದ ದಿನವನ್ನು ಮಾಡಿ ತಮ್ಮ 3 ದಿನಗಳ ಕಾಯಕವನ್ನು
ಯಾವುದೇ ರೀತಿಯಾದಂಥ ಕೆಲಸವನ್ನು ಮಾಡೋದಿಲ್ಲ ಅನ್ನೋ ನಂಬಿಕೆ ಇದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಇಂದಿಗೂ ಸಹ ಈ ಜೋಕುಮಾರ ಸ್ವಾಮಿಯು ಜೀವಂತವಾಗಿ ಭೂಲೋಕಕ್ಕೆ ಬಂದು ಹೋಗ್ತಾನೆ ಅನ್ನೋದು ಕೆಲವರ ಒಂದು ನಂಬಿಕೆಯಾಗಿದೆ ಸ್ನೇಹಿತರೆ. ಇಷ್ಟು ನನಗೆ ಗೊತ್ತಿರುವಂಥ ಜೋಕುಮಾರ ಸ್ವಾಮಿಯ ಕತೆ. ನಿಮಗೇನಾದರೂ ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.